ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಅಷ್ಟೇ ಅಲ್ಲ, 360 ಡಿಗ್ರಿ ಆರ್ಮರ್ ಬಾಡಿ ಕೂಡ ಇದರಲ್ಲಿದೆ.
ಮಂಡ್ಯ ನಗರದ ನೂರಡಿ ರಸ್ತೆಯಲ್ಲಿರುವ ಪೈ ಮೊಬೈಲ್ ಶೋರೂಮ್ನಲ್ಲಿ Oppo 29 ಸೀರೀಸ್ ನೂತನ ಮೊಬೈಲನ್ನು ಬಿಡುಗಡೆ ಮಾಡಲಾಯಿತು.
6500 mAh massive battery ಕೂಡ ಸಿಗ್ತಾ ಇದೆ.
ಇನ್ನು ಈ ಮೊಬೈಲ್ನ ಫ್ಯೂಚರ್ಸಲ್ಲಿ ನೀರು, ಕಾಫಿ, ಟೀ, ಜ್ಯೂಸ್ ಏನೇ ಬಿದ್ದರೂ ಸಹ ಅತ್ಯದ್ಭುತವಾಗಿ ಕಾರ್ಯನಿರ್ವಹಿಸುವಂತಹ ಉತ್ತಮ ಕ್ವಾಲಿಟಿ ಉಳ್ಳ ಮೊಬೈಲ್ ಆಗಿದೆ. ಈ ಕುರಿತು ಮ್ಯಾನೇಜರ್ ಮೊಬೈಲ್ ಸಂಪೂರ್ಣ ಮಾಹಿತಿ ತಿಳಿಸಿದ್ದಾರೆ. ಬನ್ನಿ ಪ್ರಿಯ ವೀಕ್ಷಕರೇ, ನೋಡ್ಕೊಂಡು ಬರೋಣ.
29 ಸೀರೀಸ್ ಲಾಂಚ್ಗೆ ಸ್ಟ್ರೀಟ್ ಆಕ್ಟಿವಿಟಿ ಮಾಡ್ತಿದ್ದೀವಿ ಸರ್. ನಾವು ಡೈರೆಕ್ಟ್ ಕಸ್ಟಮರ್ಗೆ ನಮ್ಮ Oppo F29 series, the ultimate durable champion ಏನಿದೆ, ಅದ್ರ ಬಗ್ಗೆ ಎಕ್ಸ್ಪೆರಿಮೆಂಟ್ಸ್ಗಳನ್ನ ಮಾಡಿ ಅವ್ರಿಗೆ ಒಂದು ನಂಬಿಕೆ ಗಳಿಸೋಕ್ಕೋಸ್ಕರ ನಾವು ಈ ಆಕ್ಟಿವಿಟಿ ಮಾಡ್ತಿದ್ದೀವಿ. ಈ ಫೋನಲ್ಲಿ ನಿಮಗೆ IP66, 68, 69 water proof rating ಬರುತ್ತೆ. ಅದ್ರ ಜೊತೆ ಅಂಡರ್ ವಾಟರ್ ಫೋಟೋಗ್ರಫಿ, ವಿಡಿಯೋಗ್ರಫಿ ಕೂಡ ಮಾಡ್ಬೋದು. ನಾವು ದಿನನಿತ್ಯ ಬಳಸುವಂಥ 18 ಲಿಕ್ವಿಡ್ಗಳಿಂದ ರೆಸಿಸ್ಟೆನ್ಸ್ ಇರುತ್ತೆ. -35 ಡಿಗ್ರಿವರೆಗೂ ಕೂಡ ನಿಮ್ಮ ಈ ಫೋನು ನಾರ್ಮಲ್ ಆಗಿ ವರ್ಕ್ ಆಗುತ್ತೆ ಸರ್. ಅದ್ರ ಜೊತೆ ಅಪ್ ಟು 80 ಡಿಗ್ರಿ ಟೆಂಪ್ರೇಚರ್ ಇರೋ ಲಿಕ್ವಿಡ್ ಒಳಗಡೆ ಫೋನ್ ಬಿದ್ದರೂ ಇಲ್ಲ ಅಂದ್ರೆ ಆ ಟೆಂಪ್ರೇಚರಲ್ಲೂ ಕೂಡ ನಮಗೆ ಈ ಫೋನ್ ವರ್ಕ್ ಆಗುತ್ತೆ. ಈ ಫೋನ್ನ ನಾವು made in India, made for India ಮಾಡಿದೀವಿ. ನಮ್ಮ ಇಂಡಿಯಾದಲ್ಲಿ ನಾರ್ತ್ ಈಸ್ಟ್, ಸೌತ್ ವೆಸ್ಟ್ ಅಲ್ಲಿ ಟೋಟಲ್ 14 ಡಿಫ್ರೆಂಟ್ ಎನ್ವಿರಾನ್ಮೆಂಟ್ಸ್ ಇದೆ, ವೆದರ್ಸ್ ಇದೆ. ಮೇಘಾಲಯದಲ್ಲಿ ಜಾಸ್ತಿ ಮಳೆ ಬೀಳುತ್ತೆ, ಗುಜರಾತಲ್ಲಿ ತುಂಬಾ ಡ್ರೈ ಸ್ಟೇಟ್ ಇದೆ, ಸೆಕೆ ಜಾಸ್ತಿ ಇರುತ್ತೆ, ಕಾಶ್ಮೀರಲ್ಲಿ ತುಂಬಾ ಚಳಿ ಇರುತ್ತೆ, ಮೈನಸ್ ಡಿಗ್ರಿ. ನಮ್ಮ ಸೌತ್ ಬಂದ್ರೆ ಹ್ಯೂಮಿಡ್ ಟೆಂಪರೇಚರ್ ಇರುತ್ತೆ. ಇದೆಲ್ಲ ಟೆಂಪರೇಚರ್ಗೋಸ್ಕರನೂ ನಾವು made in India, made for India ಅಂತ ಹೊಸ ಫೋನ್ನ ಲಾಂಚ್ ಮಾಡಿದೀವಿ. F29 series, champion of ultimate durability sir.
Resistant ಎಷ್ಟಿದೆ ಅನ್ನೋದಂಥದ್ದು, ಹಾಟ್ ವಾಟರ್ ಅಂತ ಅಲ್ಲ, ಹೀಟ್ ರೆಸಿಸ್ಟೆಂಟ್ ನಾವು ಚೆಕ್ ಮಾಡ್ತಾ ಇದೀವಿ. ಅಪ್ ಟು 80 ಡಿಗ್ರಿ ಸೆಲ್ಸಿಯಸ್ ಇದು ಹೀಟ್ ನ ಟಾಲರೇಟ್ ಮಾಡುತ್ತೆ. ಯಾವುದೇ ಕಾರಣಕ್ಕೂ ಫೋನ್ ಮೆಲ್ಟ್ ಆಗಲ್ಲ ಅಥವಾ ವರ್ಕಿಂಗ್ ಕಂಡೀಷನ್ ಸ್ಟಾಪ್ ಆಗಲ್ಲ. That is the speciality of this product. Heat ಮಾತ್ರ ಅಲ್ಲ, ನೆಕ್ಸ್ಟ್ ಬಂದು ಜ್ಯೂಸ್, ಕೋಕ್ ಅಥವಾ ಯಾವುದೇ ಥರದ ಲಿಕ್ವಿಡ್ ಅನ್ನ ಯೂಸ್ ಮಾಡ್ತೀವಿ. ಕ್ಯಾಶುವಲ್ ಆಗಿ ನಾವು ಊಟ ತಿಂಡಿ ಮಾಡ್ತಾ ಇರ್ಬೇಕಿದ್ರೆ ಏನಾದ್ರು ಫೋನ್ ಮೇಲೆ ಬಿತ್ತು ಅಂತಂದ್ರೆ ಅದು ಯೂಶುವಲಿ ವರ್ಕ್ ಆಗಲ್ಲ phone. But with this product ನಮ್ಗೆ ಆ ಥರ ಟೆನ್ಷನ್ನೇ ಇರಲ್ಲ. ನಾರ್ಮಲ್ ಆಗಿ ನಾವು ಆರಾಮ್ಸೆ ಬಿಂದಾಸ್ ಆಗಿ ಊಟ ತಿಂಡಿ ಮಾಡ್ಕೊಂಡಿರ್ಬಹುದು. ಇನ್ ಕೇಸ್ ಫೋನ್ ಮೇಲೆ ಬಿದ್ರೂ ಕೂಡ ಯಾವುದೇ ತರದ ಟೆನ್ಷನ್ ಇರಲ್ಲ. ಅಂಡ್ ಇಲ್ಲಿ
ಸ್ಕ್ರೀನ್ ಎಷ್ಟು ಡ್ಯೂರೇಬಲ್ ಇದೆ ಅಂತ ಟೆಸ್ಟ್ ಮಾಡ್ತೀವಿ ಸರ್. ನಾವು ಆನಿಯನ್ ಚಾಪ್ ಮಾಡಿ, ಯಾವ್ದಾದ್ರು ವೆಜಿಟೇಬಲ್ ಚಾಪ್ ಮಾಡಬೇಕಾದ್ರೆ ಶಾರ್ಪ್ ನೈಫ್ನ ಯೂಸ್ ಮಾಡ್ತೀವಿ. ಯಾವುದೇ ಶಾರ್ಪ್ ಆಬ್ಜೆಕ್ಟ್ ಈ ಸ್ಕ್ರೀನ್ ಮೇಲೆ ಏನಾದರೂ ಇದಾದ್ರೂ ನಿಮಗೆ ಏನೂ ಸ್ಕ್ರೀನ್ ಡ್ಯಾಮೇಜ್ ಆಗಲ್ಲ, ಸ್ಕ್ರೀನ್ ಒಡೆದೋಗೋದಿಲ್ಲ, ಸ್ಕ್ರೀನ್ ಕಂಡೀಷನ್ ನಾರ್ಮಲ್ ಆಗಿ ವರ್ಕ್ ಆಗುತ್ತೆ ಸರ್. ಅದಲ್ಲದೆ ಇದು ವಾಟರ್ ರೆಸಿಸ್ಟೆನ್ಸು ಇದೆ. ಅದ್ರ ಜೊತೆಗೆ ನಾವು ಇದರಿಂದ ಅಂಡರ್ ವಾಟರ್ ಫೋಟೋಗ್ರಫಿ, ವಿಡಿಯೋಗ್ರಫಿನೂ ಕೂಡ ಮಾಡ್ಬೋದು ಸರ್.
ಓಕೆ.
ನೋಡಿ ಸರ್, ಇದು ಅಂಡರ್ ವಾಟರ್ ಫೋಟೋಗ್ರಫಿ ಆಪ್ಷನ್ ಇದೆ. ನೀವು ನೀರೊಳಗಡೆ ಫೋನ್ ನ ಮುಳುಗಿಸಿ ವ್ಯಾಲ್ಯೂಮ್ ಪ್ರೆಸ್ ಮಾಡಿದ್ರೆ ಫೋಟೋ ಕ್ಯಾಪ್ಚರ್ ಆಗುತ್ತೆ. ವ್ಯಾಲ್ಯೂಮ್ ಡೌನ್ ಪ್ರೆಸ್ ಮಾಡಿದ್ರೆ ವಿಡಿಯೋ ರೆಕಾರ್ಡಿಂಗ್ ಆಗುತ್ತೆ ಸರ್. ನೀವು ನೀರೊಳಗಡೆನೂ ಕೂಡ ಆರಾಮಾಗಿ ವಿಡಿಯೋನ ರೆಕಾರ್ಡ್ ಮಾಡಬಹುದು ಸರ್.
ಓಕೆ.
ಅದಷ್ಟೇ ಅಲ್ಲದೆ -35 ಡಿಗ್ರಿ ಸೆಲ್ಸಿಯಸ್ ವರ್ಗು ನಾವು ನೀರಲ್ಲಿ ಯೂಸ್ ಮಾಡಾದ್ಮೇಲೆ ಇದು ಒಂದು ಆಪ್ಷನ್ ಇದೆ ಸರ್. ಪವರ್ ಬಟನ್ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಎಕ್ಸ್ಟ್ರಾ ವಾಟರ್ ಎಲ್ಲ ಆಟೋಮೆಟಿಕ್ ಆಗಿ ಎಜೆಕ್ಟ್ ಆಗುತ್ತೆ. -35 ಡಿಗ್ರಿ ಸೆಲ್ಸಿಯಸ್, ಇಲ್ಲಿ ಐಸ್ ಕ್ಯೂಬ್ಸ್ ಇದೆ. ಇದ್ರೊಳಗಡೆ ನಾವು ಫೋನ್ ನ ಇಟ್ರು ನಿಮಗೆ ನಾರ್ಮಲ್ ಆಗಿ ಫೋನ್ ವರ್ಕ್ ಆಗುತ್ತೆ. ನಾರ್ಮಲ್ ವಾಟರ್ ಅಂತಾನೆ ಅಲ್ಲ, ತುಂಬಾ ಬಿಸಿ ಇರೋ 80 ಡಿಗ್ರಿ ಸೆಲ್ಸಿಯಸ್ ವಾಟರ್ ಕೂಡ ಇರ್ಬೋದು, ಇಲ್ಲ -35 degree ice freezer ಒಳಗಡೆ ಇಟ್ರು ಫೋನ್ ನಿಮಗೆ ನಾರ್ಮಲ್ ಆಗಿ ವರ್ಕ್ ಆಗುತ್ತೆ sir.
So nice, super.
This is Oppo ultimate durability. Starting from the price 23,999, 8 128 GB ಸಿಗ್ತಾ ಇದೆ and 25,999 ಗೆ ಸಿಗ್ತಾ ಇದೆ 8 256 GB.
ಇದು ರಿಯರ್ ಕ್ಯಾಮ್ರಾ sir.
So ಯಾರಾದ್ರೂ ಪರ್ಚೇಸ್ ಮಾಡಬೇಕು ಅಂತ ಇದ್ರೆ, please visit the showroom.
Okay.